MLA ಪೊನ್ನಣ್ಣನವರಿಗೆ CM ಸಿದ್ದರಾಮಯ್ಯ ಬುಲಾವ್. ಕ್ಷೇತ್ರದಿಂದ ದಿಢೀರ್ ಬೆಂಗಳೂರಿಗೆ ತೆರಳಿದ ಶಾಸಕ ಎ.ಎಸ್. ಪೊನ್ನಣ್ಣ. ಮುಖ್ಯಮಂತ್ರಿಗಳೊಂದಿಗೆ ದೆಹಲಿಗೆ ತೆರಳಲಿರುವ MLA ಪೊನ್ನಣ್ಣ. ವಿಧಾನ ಪರಿಷತ್ ಚುನಾವಣಾ ಹಿನ್ನೆಲೆಯಲ್ಲಿ ದೆಹಲಿ ಭೇಟಿ. ಕರ್ನಾಟಕದ 7 MLC ಸ್ಥಾನಗಳಿಗೆ ನಡೆಯುವ ಚುನಾವಣೆ. ಕೊಡಗಿನಿಂದ ಹಲವು ಹಿರಿಯ ಮುಖಂಡರಿಂದ ಲಾಬಿ ಆರಂಭ. ಕೊಡಗಿಗೆ ಸಿಗಬಹುದೇ ಒಂದು MLC ಸ್ಥಾನ? ಶಾಸಕ ಪೊನ್ನಣ್ಣನವರಿಗೆ ಒತ್ತಡ ಹೇರುತ್ತಿರುವ ಕೊಡಗಿನ ಮುಖಂಡರು. ಮಾಜಿ MLC ಅರುಣ್ ಮಾಚಯ್ಯ, ವೀಣಾ ಅಚ್ಚಯ್ಯ ಪ್ರಬಲ ಆಕಾಂಕ್ಷಿಗಳು. ಹೈಕೋರ್ಟ್ ವಕೀಲ ಚಂದ್ರಮೌಳಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಕೆಪಿ ಚಂದ್ರಕಲಾ ರೇಸ್ನಲ್ಲಿ. ಅಲ್ಪಸಂಖ್ಯಾತ ಮುಖಂಡ ಮೆಹರೂಜ್ ಖಾನ್ ಕೂಡ ರೇಸ್ನಲ್ಲಿದ್ದಾರೆ. ದೆಹಲಿ ಹೈಕಮಾಂಡ್ ಮುಂದೆ ಮಾತುಕತೆ ನಡೆಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ. CM ಸಿದ್ದರಾಮಯ್ಯ ಅವರೊಂದಿಗೆ ತೆರಳಿರುವ MLA ಪೊನ್ನಣ್ಣ. ಕೊಡಗಿಗೆ ಒಂದು MLC ಸ್ಥಾನ ನೀಡುವಂತೆ ಪೊನ್ನಣ್ಣ ಒತ್ತಡ. CM ಸಿದ್ದರಾಮಯ್ಯ, DCM DK Shivakumar, ಉಸ್ತುವಾರಿ ಸುರ್ಜೇವಾಲರಿಗೆ ಒತ್ತಡ. ಮಾಜಿ ರಾಜ್ಯಸಭಾ ಸದಸ್ಯೆ ಪ್ರೇಮಾ ಕಾರ್ಯಪ್ಪ, ಕಾಫಿ ಮಂಡಳಿ ಮಾಜಿ ಉಪಾಧ್ಯಕ್ಷೆ ತಾರಾ ಅಯ್ಯಮ್ಮ ಸ್ಪರ್ಧಾ ಆಕಾಂಕ್ಷಿಗಳು. ಚುನಾವಣಾ ಪ್ರಚಾರ ಮೊಟಕುಗೊಳಿಸಿ ದೆಹಲಿಗೆ ತೆರಳಿದ MLA ಪೊನ್ನಣ್ಣ. ಕೊಡಗಿಗೆ ಒಂದು ಸ್ಥಾನ ನೀಡುವಂತೆ ಪ್ರಬಲ ಮನವಿ ಮುಂದಿಟ್ಟ ಎ.ಎಸ್. ಪೊನ್ನಣ್ಣ.